ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕರ್ಮಯೋಗದ ಬಗ್ಗೆ ಮಾತಾಡೋಣ. ಇದೇನೋ ದೊಡ್ಡ ಸಿದ್ಧಾಂತ ಅಂದ್ಕೋಬೇಡಿ, ಇದು ನಮ್ಮ ಕೆಲಸ ಮಾಡೋ ರೀತಿ, ನಮ್ಮ ಬದುಕುವ ರೀತಿಯನ್ನೇ ಬದಲಿಸಬಲ್ಲ ಒಂದು ಅದ್ಭುತವಾದ ಮಾರ್ಗ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಸರಿ, ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸರಳವಾದ ಕಥೆಯಿಂದ ಶುರು ಮಾಡೋಣ. ಇಬ್ರು ತೋಟಗಾರರಿದ್ರು. ಇಬ್ರಿಗೂ ಒಂದೇ ತರದ ಜಾಗ, ಒಂದೇ ತರದ ಸಾಮಾನುಗಳೆಲ್ಲ ಸಿಕ್ಕಿತ್ತು. ಆದ್ರೆ ಮುಂದೇನಾಯ್ತು ಅನ್ನೋದೇ ಈ ಕಥೆಯ ತಿರುಳು. ಒಂದು ಕಡೆ ನೋಡಿದ್ರೆ ಮೊದಲನೇ ತೋಟಗಾರನ ತೋಟ ಸ್ವರ್ಗದ ಹಾಗೆ ಅರಳಿ ನಿಂತಿತ್ತು. ಎಲ್ಲರೂ ಅದನ್ನ ನೋಡಿ ಹೊಗಳ್ತಿದ್ರು. ಆದ್ರೆ ಇನ್ನೊಂದು ಕಡೆ ಎರಡನೇ ತೋಟಗಾರನ ತೋಟ ಸಂಪೂರ್ಣ ಹಾಳಾಗಿ ಒಂದು ವೈಫಲ್ಯದ ಸಂಕೇತವಾಗಿತ್ತು. ಶುರು ಮಾಡಿದ್ದು ಒಂದೇ ರೀತಿ, ಆದ್ರೆ ಫಲಿತಾಂಶದಲ್ಲಿ ಇಷ್ಟೊಂದು ವ್ಯತ್ಯಾಸ ಯಾಕೆ ಬಂತು? ಇದೇ ಪ್ರಶ್ನೆ ಇವತ್ತಿನ ನಮ್ಮ ವಿಶ್ಲೇಷಣೆಯ ಕೇಂದ್ರಬಿಂದು. ಯಾಕಂದ್ರೆ ಇದು ಕೆಲಸ ಮತ್ತು ಯಶಸ್ಸಿನ ಬಗ್ಗೆ ಒಂದು ದೊಡ್ಡ ರಹಸ್ಯವನ್ನೇ ಬಿಚ್ಚಿಡುತ್ತೆ. ಆ ಪ್ರಶ್ನೆಗೆ ಉತ್ತರ ಸಿಗೋದು ಆ ಮೊದಲನೇ ತೋಟಗಾರನ ಕೆಲಸದ ಶೈಲಿಯಲ್ಲಿ. ನಮ್ಮ ಪ್ರಾಚೀನ ಗ್ರಂಥಗಳು ಇದನ್ನೇ ಕರ್ಮಯೋಗ ಅಂತ ಕರೆಯೋದು. ಸಿಂಪಲ್ ಆಗಿ ಹೇಳೋದಾದ್ರೆ, ಕರ್ಮಯೋಗ ಅಂದ್ರೆ ನಾವು ಏನ್ ಕೆಲ್ಸ ಮಾಡ್ತೀವಿ ಅನ್ನೋದಕ್ಕಿಂತ ಅದನ್ನ ಹೇಗೆ ಮಾಡ್ತೀವಿ ಅನ್ನೋದು ಮುಖ್ಯ. ಪ್ರತಿಯೊಂದು ಕೆಲ್ಸವನ್ನು ಪೂರ್ತಿ ಗಮನ ಕೊಟ್ಟು ಶ್ರದ್ಧೆಯಿಂದ, ಕೌಶಲ್ಯದಿಂದ ಮಾಡುವುದೇ ಕರ್ಮಯೋಗ. ಆ ಯಶಸ್ವಿ ತೋಟಗಾರನ ಸೀಕ್ರೆಟ್ ಏನಪ್ಪಾ ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಅವನು ತೋರಿಸಿದ ಶ್ರದ್ಧೆ. ಬೀಜ ಹಾಕೋದ್ರಿಂದ ಹಿಡಿದು ನೀರು ಹಾಕೋದು, ಕಳೆ ಕೀಳೋದು, ಪ್ರತಿಯೊಂದು ಎಲೆ ಮೊಗ್ಗನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು, ಪ್ರತಿಯೊಂದು ಕೆಲ್ಸವನ್ನು ಅಷ್ಟೇ ಮುಖ್ಯ ಅಂತ ಭಾವಿಸಿ ಮಾಡಿದ. ನೋಡಿ, ಇದೇ ಐಡಿಯಾನ ಭಗವದ್ಗೀತೆಯಲ್ಲಿ ಎಷ್ಟು ಅದ್ಭುತವಾಗಿ ಹೇಳಲಾಗಿದೆ. ಯೋಗಃ ಕರ್ಮಸು ಕೌಶಲಂ, ಅಂದ್ರೆ ಕ್ರಿಯೆಯಲ್ಲಿನ ಕೌಶಲ್ಯವೇ ಯೋಗ. ನಾವು ನಮ್ಮ ಕೆಲ್ಸದಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋದಾಗ ಆ ಕೆಲ್ಸವೇ ಒಂದು ಧ್ಯಾನದ ಹಾಗೆ ಆಗತ್ತೆ.
ಸರಿ, ಈಗ ಕಥೆಯ ಇನ್ನೊಂದು ಭಾಗವನ್ನ ನೋಡೋಣ. ಎರಡನೇ ತೋಟಗಾರನ ದಾರಿ ಅಂದ್ರೆ ಕರ್ಮಯೋಗಕ್ಕೆ ಸಂಪೂರ್ಣ ವಿರುದ್ಧವಾದದ್ದು. ಅದನ್ನ ಕರ್ಮಭೋಗ ಅಂತಾರೆ, ಅಂದ್ರೆ ಕ್ರಿಯೆಯ ಮೂಲಕ ಸಂಕಟವನ್ನ ಅನುಭವಿಸೋದು.
ಕರ್ಮಭೋಗ ಅಂದ್ರೆ ಏನು? ಕೆಲಸವನ್ನ ಮಾಡೋದು, ಆದ್ರೆ ಮನಸ್ಸೆಲ್ಲ ಬರೀ ಅದರ ಫಲದ ಮೇಲೆ ಇರುತ್ತೆ. ಪ್ರಾಸೆಸ್ ಬಗ್ಗೆ ಗಮನವೇ ಇರೋದಿಲ್ಲ. ಇದರಿಂದ ಏನಾಗುತ್ತೆ? ನಿರ್ಲಕ್ಷ್ಯ, ಸೋಮಾರಿತನ, ಕೊನೆಗೆ ಸಿಗೋದು ನಿರಾಸೆ ಮಾತ್ರ. ಆ ಎರಡನೇ ತೋಟಗಾರ ಮಾಡಿದ್ದು ಇದನ್ನೇ. ಬೀಜ ಹಾಕಿ ಸುಮ್ಮನಾಗ್ಬಿಟ್ಟ. ಗಿಡಗಳು ಬಾಡಿದ್ರೂ ನೋಡ್ಲಿಲ್ಲ, ಕಳೆ ಬೆಳೆದ್ರೂ ಕೀಳ್ಲಿಲ್ಲ. ಎಲ್ಲೋ ಒಂದೆರಡು ಹೂ ಅರಳಿದ್ರೆ ಅದಕ್ಕೇ ಅಂಟುಕೊಂಡು ಖುಷಿಪಟ್ಟ. ಆದ್ರೆ ಉಳಿದ ಇಡೀ ತೋಟದ ಬಗ್ಗೆ ಗಮನವೇ ಕೊಡ್ಲಿಲ್ಲ. ಕೊನೆಗೆ ಇಡೀ ತೋಟವೇ ನಾಶವಾಯ್ತು.
ಈ ಕಥೆ ಬರೀ ತೋಟದ ಬಗ್ಗೆ ಅಲ್ಲ ಅಲ್ವಾ? ಇದು ನಮ್ಮೆಲ್ಲರ ಜೀವನದ ಮಹತ್ವಾಕಾಂಕ್ಷೆಗಳ ಬಗ್ಗೆ, ನಮ್ಮ ಗುರಿಗಳ ಬಗ್ಗೆ ಮಾತಾಡುತ್ತೆ.
ಎಷ್ಟೋ ಸಲ ಏನಾಗುತ್ತೆ ಅಂದ್ರೆ, ನಾವು ಭೌತಿಕ ವಸ್ತುಗಳ ಹಿಂದೆ, ಅಂದ್ರೆ ಹಣ, ಕೀರ್ತಿ ಇವುಗಳ ಹಿಂದೆ ಓಡಿ ಓಡಿ ಸುಸ್ತಾಗ್ಬಿಡ್ತೀವಿ. ಇದರಿಂದ ಸಿಗೋದು ಸಮಾಧಾನ ಅಲ್ಲ, ಬದಲಿಗೆ ಇನ್ನಷ್ಟು ಅಸಮಾಧಾನ. ಆ ಸೋತ ತೋಟಗಾರ ಕೆಲವೇ ಹೂಗಳಿಗೆ ಅಂಟ್ಕೊಂಡ ಹಾಗೆ.
ಕರ್ಮಯೋಗ ನಮ್ಗೆ ಒಂದು ದಾರಿ ತೋರ್ಸುತ್ತೆ. ಹೊರಗಡೆ ವಸ್ತುಗಳನ್ನ ಸಂಪಾದಿಸೋದ್ಕಿಂತ ನಮ್ಮ ಒಳಗಿನ ಗುಣಗಳನ್ನ ಬೆಳೆಸ್ಕೊಳ್ಳಿ ಅಂತ ಹೇಳುತ್ತೆ. ಅಂದ್ರೆ ಹಣಕ್ಕಿಂತ ಸದ್ಗುಣ, ಪ್ರಚಾರಕ್ಕಿಂತ ಸೇವೆ, ಕ್ಷಣಿಕ ಸುಖಕ್ಕಿಂತ ಆಂತರಿಕ ಸಮಾಧಾನ ಮುಖ್ಯ ಅನ್ನೋದು ಇದರ ಸಾರ.
ಕವಿ ಕಬೀರರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ, ಸಂತೋಷ ಅನ್ನೋ ಸಂಪತ್ತು ಸಿಕ್ಕಾಗ ಬೇರೆಲ್ಲ ಸಂಪತ್ತು ಧೂಳಿಗೆ ಸಮಾನ ಅಂತ. ನಿಜವಾದ ಸಂಪತ್ತಿರೋದು ನಮ್ಮ ಮನಸ್ಸಿನ ತೃಪ್ತಿಯಲ್ಲಿ.
ಹಾಗಾದ್ರೆ ಇಷ್ಟೆಲ್ಲ ಹಳೆಯ ಜ್ಞಾನವನ್ನ ನಮ್ಮ ಇವತ್ತಿನ ಫಾಸ್ಟ್ ಲೈಫಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು?
ಇದರಲ್ಲೇ ಅತಿ ಮುಖ್ಯವಾದ ಪಾಠ ಅಂದ್ರೆ ನಮ್ಮ ಜೀವನವೇ ಒಂದು ತೋಟ. ನಮ್ಮ ಕೆಲಸ, ನಮ್ಮ ಕುಟುಂಬ, ಆರೋಗ್ಯ, ನಾವು ಕಲಿಯುವ ವಿಷಯಗಳು ಪ್ರತಿಯೊಂದು ನಾವು ಕಾಳಜಿ ವಹಿಸ್ಬೇಕಾದ ಗಿಡಗಳಿದ್ದಾಗೆ.
ಹಾಗಾಗಿ ಆ ಯಶಸ್ವಿ ತೋಟಗಾರನ ತತ್ವಗಳನ್ನೇ ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ನಾವು ಮಾಡುವ ಯಾವುದೇ ಸಣ್ಣ ಕೆಲಸ ಕೂಡ ಒಂದು ಯೋಗ ಆಗುತ್ತೆ. ಫಲಿತಾಂಶದ ಬಗ್ಗೆ ಚಿಂತೆ ಮಾಡದೆ ಮಾಡುವ ಕೆಲಸದಲ್ಲಿ ಸಂತೋಷ ಕಂಡುಕೊಂಡ್ರೆ ಅದು ನಮಗೆ ನಿಜವಾದ ಯಶಸ್ಸು, ಮನಃಶಾಂತಿ ಎರಡನ್ನೂ ಕೊಡುತ್ತೆ. ಕೊನೆಯದಾಗಿ ಒಂದು ಪ್ರಶ್ನೆ: ನಾವು ಬರೀ ಫಸಲಿಗಾಗಿ, ಅಂದ್ರೆ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದೀವಾ, ಅಥವಾ ತೋಟಗಾರಿಕೆಯ ಕಲೆಯನ್ನ, ಅಂದ್ರೆ ನಾವು ಮಾಡುವ ಕೆಲಸವನ್ನೇ ಪ್ರೀತಿಸಿ ಅದರಲ್ಲಿ ಪರಿಪೂರ್ಣತೆ ಸಾಧಿಸಲು ಪ್ರಯತ್ನಿಸ್ತಿದ್ದೀವಾ? ಯೋಚಿಸ್ಬೇಕಾದ ವಿಷಯ ಅಲ್ವಾ?